ರಾಮನಗರದಲ್ಲಿ ನಮ್ಮ ನೂತನ ಸಂಸದರಾಗಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಆಯ್ಕೆ ಆದ್ಮೇಲೆ ಬಹಳ ಕ್ರಿಯಾಶೀಲವಾಗಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಒಬ್ಬ ಸಂಸದರಾಗಿ ಸೆಂಟ್ರಲ್ ಗೌರ್ಮೆಂಟ್ನ ಹತ್ತು ಹಲವಾರು ಯೋಜನೆಗಳನ್ನ ತರುವುದರಲ್ಲಿ ಅವರು ಉತ್ಸಾಹದ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ಈ ಜಿಲ್ಲೆಯ ಜನಸಾಮಾನ್ಯರಿಗೆ ಸಿಗಬೇಕು ಸಂಸದರು ಅನ್ನೋ ದೃಷ್ಟಿಯಿಂದ ಅವರು ಇವತ್ತು ಕಚೇರಿಯನ್ನು ತೆರೆದಿದ್ದಾರೆ. ಹಾಗಾಗಿ ನಾನು ಬಂದು ಅವರಿಗೆ ಶುಭವನ್ನ ಹಾರೈಸಿ ಮುಂದಿನ ದಿನಗಳಲ್ಲಿ ಅವರು ಜನಸ್ನೇಹಿಯಾಗಿ ಜನಸಾಮಾನ್ಯರ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನ ಸಂಸದ್ ಜೊತೆಯಲ್ಲಿ ನಾವು ನಮ್ಮ ಎಲ್ಲ ಪ್ರಮುಖರು, ಎಲ್ಲ ನಮ್ಮ ಪಕ್ಷದ ಏನು ಮುಖಂಡರು ಹೇಳ್ತಾರೆ ಅವ್ರಿಗೆಲ್ಲ ಅನುಕೂಲ ಆಗೋ ದೃಷ್ಟಿಯಿಂದ ಒಳ್ಳೆ ಕೆಲಸ ಮಾಡಿದ್ದಾರೆ. ಕಚೇರಿ ಓಪನ್ ಮಾಡಿದ್ದಾರೆ. ಶುಭ ಆಗ್ಲಿ.
ಅವರ ಗೆಲುವಿಗೆ ಸಾಕಷ್ಟು ಶ್ರಮ ಹಾಕಿ ಓಡಾಡಿದ್ರಿ, ಜವಾಬ್ದಾರಿ ತಗೊಂಡು ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸಿದ್ರಿ. ಈಗ ಉಪಚುನಾವಣೆ ಬರ್ತಾ ಇದೆ, ಅವರಿಂದ ಯಾವ ರೀತಿ ನಿರೀಕ್ಷೆ ಇದೆ ಸರ್?
ಇಲ್ಲ, ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ನನ್ನ ಪರ ಇದ್ದಾರೆ. ಅವರ ದಂಪತಿಗಳ ಸಮೇತ ನನಗೆ ಆಶೀರ್ವಾದ ಮಾಡಿದ್ದಾರೆ ಮೊದಲಿಂದನೂ ಕೂಡ. ಅವರ ಧ್ವನಿ ಯಾವಾಗ್ಲೂ ಕೂಡ ನನ್ನ ಜೊತೆಯಲ್ಲಿ ಇರುತ್ತೆ. ಹಾಗಾಗಿ ಅವ್ರ ಬಗ್ಗೆ ನನಗೆ ಗೌರವ ಇದೆ. ರಾಮನಗರದಲ್ಲಿ ನಮ್ಮ ನೂತನ ಸಂಸದರಾಗಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಆಯ್ಕೆ ಆದ್ಮೇಲೆ ಬಹಳ ಕ್ರಿಯಾಶೀಲವಾಗಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಒಬ್ಬ ಸಂಸದರಾಗಿ ಸೆಂಟ್ರಲ್ ಗೌರ್ಮೆಂಟ್ನ ಹತ್ತು ಹಲವಾರು ಯೋಜನೆಗಳನ್ನ ತರುವುದರಲ್ಲಿ ಅವರು ಉತ್ಸಾಹದ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ಈ ಜಿಲ್ಲೆಯ ಜನಸಾಮಾನ್ಯರಿಗೆ ಸಿಗಬೇಕು ಸಂಸದರು ಅನ್ನೋ ದೃಷ್ಟಿಯಿಂದ ಅವರು ಇವತ್ತು ಕಚೇರಿಯನ್ನು ತೆರೆದಿದ್ದಾರೆ. ಹಾಗಾಗಿ ನಾನು ಬಂದು ಅವರಿಗೆ ಶುಭವನ್ನ ಹಾರೈಸಿ ಮುಂದಿನ ದಿನಗಳಲ್ಲಿ ಅವರು ಜನಸ್ನೇಹಿಯಾಗಿ ಜನಸಾಮಾನ್ಯರ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನ ಸಂಸದ್ ಜೊತೆಯಲ್ಲಿ ನಾವು ನಮ್ಮ ಎಲ್ಲ ಪ್ರಮುಖರು, ಎಲ್ಲ ನಮ್ಮ ಪಕ್ಷದ ಏನು ಮುಖಂಡರು ಹೇಳ್ತಾರೆ ಅವ್ರಿಗೆಲ್ಲ ಅನುಕೂಲ ಆಗೋ ದೃಷ್ಟಿಯಿಂದ ಒಳ್ಳೆ ಕೆಲಸ ಮಾಡಿದ್ದಾರೆ. ಕಚೇರಿ ಓಪನ್ ಮಾಡಿದ್ದಾರೆ. ಶುಭ ಆಗ್ಲಿ.
ಅವರ ಗೆಲುವಿಗೆ ಸಾಕಷ್ಟು ಶ್ರಮ ಹಾಕಿ ಓಡಾಡಿದ್ರಿ, ಜವಾಬ್ದಾರಿ ತಗೊಂಡು ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸಿದ್ರಿ. ಈಗ ಉಪಚುನಾವಣೆ ಬರ್ತಾ ಇದೆ, ಅವರಿಂದ ಯಾವ ರೀತಿ ನಿರೀಕ್ಷೆ ಇದೆ ಸರ್?
ಇಲ್ಲ, ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ನನ್ನ ಪರ ಇದ್ದಾರೆ. ಅವರ ದಂಪತಿಗಳ ಸಮೇತ ನನಗೆ ಆಶೀರ್ವಾದ ಮಾಡಿದ್ದಾರೆ ಮೊದಲಿಂದನೂ ಕೂಡ. ಅವರ ಧ್ವನಿ ಯಾವಾಗ್ಲೂ ಕೂಡ ನನ್ನ ಜೊತೆಯಲ್ಲಿ ಇರುತ್ತೆ. ಹಾಗಾಗಿ ಅವ್ರ ಬಗ್ಗೆ ನನಗೆ ಗೌರವ ಇದೆ.